ನಮಸ್ಕಾರ, Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿಲಿ ಅವರೆಕಾಯಿಯಿಂದ, ಪಾಲಕ್ ಸೊಪ್ಪಿಂದ, ಚಿಕನ್ನಿಂದ ಈ ಥರ ಒಂದು ರೆಸಿಪಿ ಮಾಡೋಣ ಬನ್ನಿ, ಡಿಫ್ರೆಂಟಾಗಿರುತ್ತೆ. ಮೊದಲಿಗೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನೋಡಿ, ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ ನಾನು, ತೊಳೆದು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಮಾಡೋಕೆ ಎಣ್ಣೆ ಬೇಕಾಗುತ್ತೆ. ನೋಡಿ, ಇಲ್ಲೊಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ ಎಸ್ಲಿದೆ, ಶುಂಠಿ ಒಂದು ಇಂಚು, ಚಕ್ಕೆ ಲವಂಗ, ಆರು ಹಸಿಮೆಣ್ಸಿನ್ಕಾಯಿ, ಒಂದು ನಾಲ್ಕು ಈರುಳ್ಳಿ. ನೋಡಿ, ಕೊಬ್ಬರಿ, ಇದು ಫ್ರೆಶ್ ಕೊಬ್ಬರಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಕ್ಕಿದ ಬೇಳೆ ಇಟ್ಕೊಂಡಿದ್ದೀನಿ, ಅಂದರೆ ಅವರೆಕಾಯಿ. ನೀವು ನೋಡ್ತಾ ಇರ್ಬೋದು, ಧನಿಯಾ ಪೌಡ್ರು, ಸ್ವಲ್ಪ ಅಚ್ಕಾರದ ಪುಡಿ, ಗರಂ ಮಸಾಲ ಇಟ್ಕೊಂಡಿದ್ದೀನಿ. ನೋಡಿ, ಇದು ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಎರಡೂ ಇದೆ, ನಾನು ತೊಳೆದಿಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ನೋಡಿ, ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ಕುಕ್ಕರ್ ಬಿಸಿ ಆಗಿದೆ, ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದಲ್ವ, ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗಿದ ತಕ್ಷಣ ಪಾಲಕ್ ಸೊಪ್ಪು ಮೂರರಿಂದ ನಾಲ್ಕು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಲಿ, ಹಸಿ ಅಂದರೆ ಹಸಿ ವಾಸನೆ ಎಲ್ಲ ಹೋಗಲಿ. ತುಂಬ ಚೆನ್ನಾಗಿರುತ್ತೆ ಈ ಪಾಲಕ್ಕಿಂದ ಈ ಥರ ಚಿಕನ್ ಗ್ರೇವಿ ಮಾಡೋದ್ರಿಂದ. ನೀವು ಒಂದು ಸಲ ಟ್ರೈ ಮಾಡಿ ನೋಡ್ಬೋದು. ದೋಸೆಗೆ, ಚಪಾತಿಗೆ, ಪೂರಿಗೂ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಎಲ್ಲರೂ ಟ್ರೈ ಮಾಡಿ ನೋಡಿ. ನೋಡಿ, ಮೊದಲಿಗೆ ನಾನು ಕೊಬ್ಬರಿ ಹಾಕ್ಕೊತಾ ಇದ್ದೀನಿ ಒಂದು ಚಿಕ್ಕ ಜಾರಲ್ಲಿ. ನೀವು ನೋಡ್ತಾ ಇರ್ಬೋದು, ಇದು ಹಸಿ ಕೊಬ್ಬರಿ. ಬೆಳ್ಳುಳ್ಳಿ ಎಸ್ಲು ನೋಡಿ, ಒಂದು ಹತ್ತು ಹತ್ತರಿಂದ ಒಂದು ಹನ್ನೆರಡು ಎಸ್ಲಿದೆ. ಸಿಪ್ಪೆ ಸುಲಿದಿಟ್ಕೊಂಡಿದ್ದೀನಿ ನಾನು, ನೀವು ನೋಡ್ತಾ ಇರ್ಬೋದಲ್ವ. ಶುಂಠಿ ಒಂದು ಇಂಚಿದೆ, ಒಂದು ಆರರಿಂದ ಐದು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ. ಖಾರ ಜಾಸ್ತಿ ಕಮ್ಮಿ ನೀವು ಮಾಡ್ಕೊಳ್ಳಿ. ಚಕ್ಕೆ ಲವಂಗ ಒಂದೊಂದು ಐದೈದು ಪೀಸು ಸಾಕು, ಜಾಸ್ತಿ ಬೇಡ ಮಸಾಲೆಯಲ್ಲಿ. ನೋಡಿ, ಸ್ವಲ್ಪ ಹಸಿ ಈರುಳ್ಳಿ ಹಾಕೊಳ್ಳೋಣ. ನಾನು ಇಲ್ಲಿ ಟೊಮೊಟೊ ಬೆಳೆಸ್ತಾ ಇಲ್ಲ ಈ ಗ್ರೇವಿಗೆ. ತುಂಬ ಚೆನ್ನಾಗಿ ಇದಿಷ್ಟು ಗ್ರೇ ಗ್ರೈಂಡ್ ಮಾಡ್ಕೊಂಬರೋಣ. ಈ ಸೊಪ್ಪು ಅಷ್ಟರಲ್ಲಿ ಫ್ರೈ ಆಗ್ತಾ ಇರಲಿ. ಫ್ರೈ ಆಗಿದ ತಕ್ಷಣ ಒಂದು ತಟ್ಟೆಗೆ ಬ ತಕ್ಕೊಂಬಿಡೋಣ. ಸ್ವಲ್ಪ ಆರಕ್ಕಿಡೋಣ ಇದನ್ನ. ಇದನ್ನು ಗ್ರೈಂಡ್ ಮಾಡಬೇಕಾಗುತ್ತೆ. ಕುಕ್ಕರ್ ನೋಡಿ ಡ್ರೈ ಆಯಿತು ಮೊದಲೇ, ಮತ್ತು ಡ್ರೈ ಆಯಿತು. ನಾವು ಎಣ್ಣೆ ಹಾಕ್ಕೊಳ್ಳೋಣ ಅದೇ ಕುಕ್ಕರಲ್ಲಿ. ಅವರೆಕಾಯಿ ಅವರೆಕಾಯಿ ಸೀಸನ್ ಇವಾಗ. ಅವರೆಕಾಯಲ್ಲಿ ಏನು ಮಾಡಿದ್ರು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಅವರೆಕಾಯಿ ಇಕ್ಕಿದ್ದು ಇಕ್ಕಿದ ಬೇಳೆ ಅಂತಾರೆ, ಇಕ್ಕಿದ್ದು ಬೇಳೆನ ಹಾಕ್ಕೋತಾ ಇದ್ದೀನಿ ಗ್ರೇವಿಗೆ. ತುಂಬ ಚೆನ್ನಾಗಿತ್ತು. ನೀವೆಲ್ಲ ಒಮ್ಮೆ ಟ್ರೈ ಮಾಡಿ ನೋಡಿ. ಒಂದೇ ಒಂದು ಪಲಾವ್ ಎಲೆ. ಎಣ್ಣೆ ಬಿಸಿ ಆಗ್ತಾಯಿದೆ ಅಲ್ವಾ. ಈಗ ಈರುಳ್ಳಿ ಫ್ರೈ ಆಗಲಿ ಚೆನ್ನಾಗಿ, ಒಂದು ಮೂರರಿಂದ ನಾಲ್ಕು ನಿಮಿಷ ಫ್ರೈ ಆದಮೇಲೆ ಒಂದೊಂದೇ ಹಾಕ್ಕೊಳ್ಳೋಣ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರೆಲ್ಲರೂ ಒಂದು ಲೈಕು ಶೇರು ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಮನೇಲೂ ಒಂದ್ಸಲ ಈ ಥರ ಇಷ್ಟ ಆದರೆ ಟ್ರೈ ಮಾಡಿ ನೋಡಿ. ಇಕ್ಕಿದ ಬೇಳೆ ಹಾಕ್ಕೋತಾ ಇದ್ದೀನಿ. ಇಕ್ಕಿದ ಬೇಳೆ, ಇಸ್ಕಿದ್ದು ಅವರೆಕಾಯಿದು ಇಕ್ಕಿರೋ ಬೇಳೆ ಅವರೆಕಾಯಿ. ಈಗ ಸೀಸನ್ ಇರೋದ್ರಿಂದ ಇದರಲ್ಲಿ ಎಲ್ಲ ಥರ ಅಡುಗೆ ಮಾಡ್ಕೋಬೋದು ನಾವು. ತುಂಬ ಚೆನ್ನಾಗಿತ್ತು. ಇಕ್ಕಿದ ಬೇಳೆ ಹಾಕಿ ಗ್ರೇವಿ ಮಾಡೋ, ಚಿಕನ್ ಗ್ರೇವಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬಂದಿತ್ತು. ಪಾಲಕ್ ಸೊಪ್ಪು ಹಾಕಿದ್ದೆ ಅಲ್ವಾ, ನೋಡಿ ಅರಿಶಿನ ಹಾಕ್ಕೊಳ್ಳೋಣ. ಹ್ಞೂ ಅರಿಶಿನ ಹಾಕ್ಕೊಂಡು ಮತ್ತೆ ಇನ್ನು ಚೆನ್ನಾಗಿ ಫ್ರೈ ಆಗಲಿ.
ನೋಡಿ, ಚಿಕನ್ ಹಾಕ್ಕೋತಾ ಇದ್ದೀನಿ. ಸುಮಾರು ಇದೊಂದು ಅರ್ಧ ಕೆ ಜಿ ಚಿಕನ್ ಇದೆ. ಚೆನ್ನಾಗಿ ಈಗ ಒಂದು ಆರರಿಂದ ಏಳು ನಿಮಿಷ, ಹತ್ತು ನಿಮಿಷನೇ ಬಿಟ್ಬಿಡೋಣ. ಇದೆಲ್ಲ ನೀರು ಬಿಡಲಿ ಚಿಕನಲ್ಲಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಬಿಡೋಣ. ಕಲ್ಲುಪ್ಪು ಹಾಕಿ ಎಲ್ಲ ಪೈಸಸ್ ಹಾಕ್ಕೊಳ್ಳೋಣ ಒಂದೊಂದೇ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು ಶೇರು ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ನೋಡಿ, ಧನಿಯಾ ಪೌಡ್ರು ಎರಡು ಸ್ಪೂನ್ ಇದೆ. ಅಚ್ಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ ನಾನು. ಮತ್ತು ಗರಂ ಮಸಾಲ ನಾನು ಆರರಿಂದ ಏಳು ಮೆಣಸಿನ್ಕಾಯಿ ಹಾಕಿದ್ದೀನಿ. ಅಚ್ಚ ಖಾರದ ಪುಡಿ ನಾವು ಎಷ್ಟು ತಿಂತೀವೋ ಖಾರ ಅಷ್ಟು ನಾನು ಹಾಕ್ಕೋತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಕಮ್ಮಿನೂ ಮಾಡ್ಕೋಬೋದು. ನೋಡಿ, ಮೆಣಸಿನ ಪುಡಿ, ಇದು ಕಾಳು ಮೆಣಸಿನ ಪುಡಿ. ಈ ಕಾಳು ಮೆಣಸಿನ ಪುಡಿ ಹಾಕೋದ್ರಿಂದ ಗ್ರೇವಿ ತುಂಬ ಟೇಸ್ಟು ಬರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಇದು ಬೆಂಗಳೂರಲ್ಲಿ ತುಂಬ ಸಿಟಿಲಿ ತುಂಬ ಚಳಿ ಚಳಿ ವಾತಾವರಣ ಇದೆಯಲ್ಲ, ಈ ಮೆಣಸು ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ನೋಡಿ, ನಾನೇನು ರುಬ್ಬಿದ್ನೋ ಶುಂಠಿ, ಬೆಳ್ಳುಳ್ಳಿ, ಹಸಿ ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ, ಇದು ರುಬ್ಬಿರೋ ಇದನ್ನು ಮಿಶ್ರಣನ ಇದಕ್ಕೆ ಸೇರಿಸೋಣ. ಪಾಲಕ್ ಸೊಪ್ಪನ್ನ ರುಬ್ಕೊಂಬರೋಣ. ನೋಡಿ, ಆರಿದೆ ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡು ರುಬ್ಕೊಂಬರೋಣ. ಈ ಪಾಲಕ್ ಸೊಪ್ಪು ಮಾ ಹಾಕಿ ಮಾಡೋದ್ರಿಂದ ಟೇಸ್ಟ್ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ನೋಡಿ, ಗ್ರೀನ್ ಫುಲ್ಲಾಗಿ ಕಲರಾಗಿ ಟೇಸ್ಟಾಗಿ ಕೂಡ ಬಂದಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಎಲ್ಲರಿಗೂ ಇಷ್ಟ ಆಗುತ್ತಿದು. ಮುದ್ದೆಗೆ, ಚಪಾತಿಗೆ, ದೋಸೆಗೆ, ಪೂರಿಗೆ, ಪರೋಟಾಗೆ, ರೈಸ್ ಜೊತೆ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ ಈ ಗ್ರೇವಿ ಮಾತ್ರ. ನೋಡಿ, ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎರಡರಿಂದ ಮೂರು ವಿಸಿಲ್ ಬರ್ಸ್ಕೊಂಬಿಟ್ರೆ ಚಿಕನ್ ಗ್ರೇವಿ ಸಾಂಬಾರು ಏನಾದರೂ ಹೇಳ್ಬೋದು, ಇದಕ್ಕೆ ಏನಾದರೂ ಹೆಸರಿಡ್ಬೋದು. ಮುದ್ದೆ ಊಟ ಮಾಡೋಕ್ಕೂ ಚೆನ್ನಾಗಿತ್ತು, ಎಲ್ಲದಕ್ಕೂ ಚೆನ್ನಾಗಿತ್ತು. ಒಮ್ಮೆ ಟ್ರೈ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.